Basanagouda Patil Yatnal versus BY Vijayendra. ಈಗ ಮತ್ತೊಂದು ಹಂತದ ಯುದ್ಧ ಪರಸ್ಪರ ಆರಂಭಿಸಿದ್ದಾರೆ. ಯತ್ನಾಳ್ ಈ ಬಾರಿ RCB ಅಂದ್ರೆ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಈಶ್ವರಪ್ಪ ನೇತೃತ್ವದಲ್ಲಿ ಅದು ಶುರು ಆಗುತ್ತೆ. ಯತ್ನಾಳ್ ಬೆಂಬಲವಾಗಿ ನಿಲ್ತಾರೆ. ಈ ಕಡೆ ವಿಜಯೇಂದ್ರ JP Nadda ಅವ್ರನ್ನ ಮುಂದಿಟ್ಕೊಂಡು, ರಾಜ್ಯ ಘಟಕದ ಶಕ್ತಿಯನ್ನ ಮುಂದಿಟ್ಕೊಂಡು ಯತ್ನಾಳ್ ವಿರುದ್ಧ ತೊಡೆ ತಡ್ತಾ ಇದ್ದಾರೆ. ಹಾಗಾದ್ರೆ ಈ ಇಬ್ಬರ ಹೋರಾಟದಲ್ಲಿ ಗೆಲ್ಲೋದು ಯಾರು? ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದಾರೆ? ಯಾವಾಗ ಅಧಿಕೃತವಾದ ಹೋರಾಟ ಆರಂಭ ಆಗುತ್ತೆ? ಡೇಟ್ ಫಿಕ್ಸ್ ಆಗಿದೆ. ನಾನು ನಿಮಗೆ ಪರ್ಟಿಕ್ಯುಲರ್ ಡೇಟ್ ಹೇಳ್ತೀನಿ, ಯಾವ ರೀತಿ ಇವರ ಪ್ಲಾನ್ ಇಂಪ್ಲಿಮೆಂಟ್ ಆಗುತ್ತೆ ಅಂತ ಹೇಳ್ತೀನಿ, ಅಂತಿಮವಾಗಿ ಯಾರು ಗೆಲ್ತಾರೆ. ಎಸ್, ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಯತ್ನಾಳ್ ಹಾಗೂ ವಿಜಯೇಂದ್ರ ನಡುವೆ ಇವತ್ತು ನೆನ್ನೆದಲ್ಲ. ಯಡಿಯೂರಪ್ಪನವ್ರು CM ಆಗಿದ್ದಾಗಲೇ ಯತ್ನಾಳ್ ರಣಕಹಳೆ ಮೊಳಗಿಸಿದ್ದರು. ಆಗಿಂದ ಶುರುವಾಗಿದ್ದು ಈಗಲೂ ಕೂಡ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದ ನಂತರ ಅದು ತಾರಕಕ್ಕೆ ಹೋಗಿದೆ. ಆ ಯುದ್ಧ ಈಗಲೂ ಮುಂದುವರೆದಿದೆ. ಆದರೆ ಮತ್ತೊಂದು ಲೆವೆಲ್ಗೆ ಎಂಟರ್ ಆಗ್ತಾ ಇದೆ, ಈಗ ಮತ್ತೊಂದು ಹಂತವನ್ನ ತಲುಪ್ತಾ ಇದೆ. ಹಾಗಾದ್ರೆ ಏನಾಗ್ತಾ ಇದೆ ನೋಡಿ, ಯತ್ನಾಳ್ ಈಗ RCB ಶುರು ಮಾಡ್ತಾ ಇದ್ದಾರೆ. ಏನು RCB ಅಂದ್ರೆ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್. ಏನು ಅವರೇ ಮುಂದೆ ನಿಂತು ಶುರು ಮಾಡ್ತಾ ಇಲ್ಲ, ಅವ್ರು ಹಾಗೆ ಮಾಡ್ಲಿಕ್ಕೂ ಆಗೋದಿಲ್ಲ. BJP ಪಕ್ಷದೊಳಗೆ ಇದ್ಕೊಂಡು ಹಾಗೆ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೆ ಈಶ್ವರಪ್ಪನವರ ನೇತೃತ್ವದಲ್ಲಿ RCB ಶುರು ಆಗ್ತಾ ಇದೆ. ನೀವು ನೆನಪಿರ್ಬೋದು, ಹಿಂದೆ ಈಶ್ವರಪ್ಪನವರು ಯಡಿಯೂರಪ್ಪನವರು ರಾಜ್ಯಾಧ್ಯಕ್ಷರಾಗಿದ್ದಾಗ, ನಾ ಹೇಳ್ತಿರೋದು 2018ರ ರಾಜ್ಯ ವಿಧಾನಸಭೆ ಚುನಾವಣೆಗೂ ಮೊದಲು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಅಂತ ಶುರು ಮಾಡಿದ್ರು. ಆ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಯಾವ ಮಟ್ಟಕ್ಕೆ ಹೋಯ್ತು ಅಂದ್ರೆ, ಯಡಿಯೂರಪ್ಪನವರಿಗೆ ದೊಡ್ಡ ತಲೆನೋವಾಗಿ ಕಡೆಗೆ ಅವ್ರು ಹೋಗಿ ಹೈಕಮಾಂಡಿಗೆ ಕಂಪ್ಲೇಂಟ್ ಮಾಡಿ ಅಮಿತ್ ಶಾ ಅವ್ರು ಇಬ್ರನ್ನೂ ಡೆಲ್ಲಿ ಕರ್ಸ್ಕೊಂಡು, ಈಶ್ವರಪ್ಪನವರು ಯಡಿಯೂರಪ್ಪನವರು ಇಬ್ರನ್ನೂ ಕೂಡ ಕೂರಿಸ್ಕೊಂಡು ಮಾತುಕತೆ ಮಾಡಿ ಕಡೆಗೆ ರಾಯಣ್ಣ ಬ್ರಿಗೇಡ್ನ ಈಶ್ವರಪ್ಪನವರು ಬರ್ಖಾಸ್ತ್ ಮಾಡಿದ್ರು. ಸೊ ಇವೆಲ್ಲ ನಿಮಗೆ ಚೆನ್ನಾಗಿ ಗೊತ್ತಿದೆ. ಆ ಮಟ್ಟಕ್ಕೆ ಹೋಗಿತ್ತು ಆಗ ಸಂಘರ್ಷ. ಈಗ ಒನ್ಸ್ ಅಗೈನ್ ಅದು ಮರುಕಳಿಸಲಿದೆ. ಈ ಬಾರಿ ನಾ ಹೇಳಿದ್ನಲ್ಲ, RCB ಹೆಸರಿನಲ್ಲಿ ಈಗಾಗಲೇ ಈಶ್ವರಪ್ಪನವರು ತೀರ್ಮಾನ ಮಾಡಿ ಆಗಿದೆ. ಪಂಚಮಸಾಲಿ ಶ್ರೀಗಳ ಭೇಟಿ ಮಾಡಿದ್ರು ಇತ್ತೀಚೆಗೆ ಈಶ್ವರಪ್ಪನವರು. ಆಗ ಪಂಚಮಸಾಲಿ ಶ್ರೀಗಳೇ ಹೇಳಿದ್ರು, ಇಲ್ಲ ನೀವು ಒಂದು ಸಂಘಟನೆಯನ್ನ ಮಾಡಿ, ಬಲವಾಗಿ ಮಾಡಿ, ಆದರೆ ಬರೀ ಒಂದು ಸಮುದಾಯವನ್ನು ಇಟ್ಕೊಂಡು ಮಾಡಬೇಡಿ, ಒಂದು ವರ್ಗವನ್ನ ಇಟ್ಕೊಂಡು ಮಾಡಬೇಡಿ, ಎಲ್ಲ ಸಮುದಾಯದವ್ರನ್ನು ಕೂಡ ಒಗ್ಗೂಡಿಸ್ಕೊಂಡು ಮಾಡಿ ಅನ್ನುವಂಥ ಸಂದೇಶ ಕೊಟ್ಟಿದ್ರು. ಅದೇ ಕಾರಣಕ್ಕಾಗಿ ಈಶ್ವರಪ್ಪನವರು ಈ ಬಾರಿ ಬರೀ ರಾಯಣ್ಣ ಬ್ರಿಗೇಡ್ ಅಂತಲೇ ಕೇವಲ ಕುರುಬ ಸಮುದಾಯದವ್ರನ್ನ ಮುಂದಿಟ್ಕೊಂಡು ಮಾಡ್ತಾ ಇಲ್ಲ. ಮತ್ತೆ ಇನ್ನೊಮ್ಮೆ ಮಾಡಿದ್ರು ಅವರು ಹಿಂದ ಅಂತ ಒಂದು ಮಾಡಿದ್ರು, ಹಿಂದುಳಿದ ಮತ್ತು ದಲಿತ ಅಂತೇಳಿ. ಈ ಬಾರಿ ಏನ್ ಮಾಡ್ತಾ ಇದ್ದಾರೆ, ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಅಂತ. ಯಾಕಂದ್ರೆ ಪಂಚಮಸಾಲಿ ಸಮುದಾಯ ಹಾಗೂ ಕುರುಬ ಸಮುದಾಯವನ್ನು ಒಗ್ಗೂಡಿಸಿಕೊಂಡು ಒಂದು ಹೋರಾಟ ಮಾಡೋದು ಅನ್ನೋ ಪ್ಲಾನ್ಗೆ ಅವ್ರು ಬಂದಿದ್ದಾರೆ. ರಾಣಿ ಚೆನ್ನಮ್ಮ ಪಂಚಮಸಾಲಿ ಸಮುದಾಯವನ್ನು ಪ್ರತಿನಿಧಿಸ್ತಾರೆ ಅನ್ನುವ ಕಾರಣಕ್ಕಾಗಿ ಅವ್ರನ್ನ ಈಗ ಪಂಚಮಸಾಲಿ ಅನ್ನುವ ಹೆಸರಿನಲ್ಲಿ ತಮ್ಮ ಚಿಹ್ನೆಯಲ್ಲಿ ಸೇರಿಸ್ಕೊಳ್ತಾ ಇದ್ದಾರೆ. ಇನ್ನು ಸಂಗೊಳ್ಳಿ ರಾಯಣ್ಣ ಅವರು ಈ ಹಿಂದೆ ಕೂಡ ಬ್ರಿಗೇಡ್ ಮಾಡಿದ್ರು, ಅದು ಕೂಡ ಮುಂದುವರಿತಾ ಇದೆ. ಈ ರೀತಿ ವಿಜಯೇಂದ್ರ ವಿರುದ್ಧ ಈಗ ಈಶ್ವರಪ್ಪನವರು, ಯತ್ನಾಳ್ ಹಾಗೂ ಬಿಜೆಪಿಯ ಎಲ್ಲ ಹಿರಿಯ ನಾಯಕರು ಯಾರೆಲ್ಲ ವಿಜಯೇಂದ್ರ ವಿರುದ್ಧ ತೊಡೆ ತಟ್ಟಿದಾರೋ ಅವರೆಲ್ಲ ಒಗ್ಗೂಡಿ ಹೋರಾಟಕ್ಕಿಳಿದಿದ್ದಾರೆ. ಹಾಗಾದ್ರೆ ವಿಜಯೇಂದ್ರ ಏನ್ ಮಾಡ್ತಾರೆ? ಅವರೇನು ಕಡಲೆಪುರಿ ತಿಂತ ಕೂತ್ಕೋತಾರ? ಅವರು ಆಲ್ರೆಡಿ ಹೈಕಮಾಂಡ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ. ನೋಡಿ, JP Nadda ಅವರು ಕರ್ಸ್ಕೊಂಡು ಮಾತಾಡಿದ್ದು ಆಯ್ತು, ಯತ್ನಾಳ್ ಜೊತೆ ರಾಜಿ ಮಾಡ್ಕೊಳ್ಳಿ ಅಂದ್ರು. ಆದ್ರೆ ವಿಜಯೇಂದ್ರ ಅವರು ಒಪ್ಲಿಲ್ಲ. ಕಡೆಗೆ ಉಚ್ಚಾಟನೆ ಮಾಡಬೇಕು ಅಂತ ಇತ್ತು, ವಿಜಯೇಂದ್ರ ಅವರ ಒತ್ತಾಯ ಇದ್ದಿದ್ದೇ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಬೇಕು ಅಂತ. ಆದ್ರೆ ನಡ್ಡಾ ಅವರು ಅದನ್ನು ಒಪ್ಲಿಲ್ಲ. ಹಾಗೆ ಬಂದರು. ಅದನ್ನೇ ಯತ್ನಾಳ್ ಅವ್ರು ಮೊನ್ನೆ ಹೇಳ್ತಾ ಇದ್ದಿದ್ದು, ಅಪ್ಪ ಮಗ ಇಬ್ರು ಡೆಲ್ಲಿಗೆ ಹೋಗ್ತಾರೆ ನನ್ನ ಉಚ್ಚಾಟನೆ ಮಾಡಿಸ್ಬೇಕು ಅಂತ. ಹಂಗೆ ಹೋದಾಗೆಲ್ಲ ಅವ್ರಿಗೆ ಸಿಗೋದು ಬರ್ಬೇಕಿದ್ರೆ ಬರೀ ಚೆಂಡು ಅನ್ನೋ ಮಾತು ಹೇಳಿದ್ರು. ಅಂದ್ರೆ ಶೂನ್ಯ, ಅವ್ರಿಗೇನು ಮಾಡೋಕ್ಕಾಗ್ತಾ ಇಲ್ಲ ಅನ್ನೋ ಮಾತನ್ನ ಹೇಳಿದ್ರು ಯತ್ನಾಳ್ ಅವರು. ಅಂದ್ರೆ ಯಡಿಯೂರಪ್ಪನವರು ವಿಜಯೇಂದ್ರ ವಿರುದ್ಧ ಅವ್ರು ಇದೇ ತರ ಮಾಡ್ತಾನೆ ಇದ್ದಾರೆ, ಈ ರೀತಿ ಹೇಳಿಕೆಗಳನ್ನ ಕೊಡ್ತಾನೆ ಇದ್ದಾರೆ. ಅದು ಮತ್ತೊಂದು ಸುತ್ತು ಹೊರಗೆ ಬಂತು ಅನ್ನುವಂಥದ್ದು. ಈಗ ವಿಜಯೇಂದ್ರ ಅವರು ಹೈಕಮಾಂಡ್ ಬಲವನ್ನ ಜೊತೆಗಿಟ್ಟುಕೊಂಡು JP Nadda ಅವರು ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳ್ಬಿಟ್ಟಿದ್ದಾರೆ. ಹೀಗಾಗಿ JP Nadda ಅವರ ಶಕ್ತಿ ಒಂದ್ ಕಡೆ, ಅದ್ರ ಜೊತೆಗೆ ಯಡಿಯೂರಪ್ಪನವರ ಶಕ್ತಿ. ನೋಡಿ, ವಿಜಯೇಂದ್ರ ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನೀವು ಗಮನಿಸಿರ್ಬೋದು. ಯಡಿಯೂರಪ್ಪನವ್ರ ವಿರುದ್ಧ ಏನೇ ನೀವು ಕುತಂತ್ರ ಮಾಡಿದ್ರು ಕೂಡ ಏನು ಮಾಡ್ಲಿಕ್ಕಾಗಲ್ಲ, ಪಕ್ಷ ನಿಮ್ಮ ಕೈಯಲ್ಲಿ ಕಟ್ಟಕ್ಕಾಗಲ್ಲ, ಪಕ್ಷ ಕಟ್ಟದಷ್ಟು ಸುಲಭ ಅಲ್ಲ, ಯಡಿಯೂರಪ್ಪನವ್ರಿಗೆ ಗೊತ್ತು ಏನು ಆ ಕಷ್ಟ ಅಂತ, ಈಗ ನಾನು ಕಟ್ತಾ ಇದ್ದೀನಿ ಪಕ್ಷನ ಅಂತ ಎಲ್ಲ ಅವರು ಮಾತನಾಡಿದ್ರು. ಅಂದ್ರೆ ಎಲ್ಲ ಕಡೆಯೂ ವಿಜೇಂದ್ರ ಅವರು ತಮ್ಮ ಜೊತೆ, ಅಂದ್ರೆ ತಮ್ಮ ವಿರುದ್ಧ ಯಾರಾದ್ರೂ ಮಾತನಾಡಿದ್ರೆ ಅದನ್ನ ತಮಗೆ ಸೀಮಿತವಾಗಿ ವಿಶ್ಲೇಷಣೆ ಮಾಡ್ತಾ ಇಲ್ಲ, ಅವರು ಅದನ್ನ ತಮಗೆ ಸೀಮಿತವಾಗಿ ಹೇಳ್ಕೊಳ್ತಾ ಇಲ್ಲ, ಅವರು ಯಡಿಯೂರಪ್ಪನವರ ಹೆಸರನ್ನು ಸೇರಿಸ್ಕೊಂಡು ಹೇಳ್ಕೊತಾ ಇದ್ದಾರೆ. ಹಾಗೆ ಹೇಳುವ ಮೂಲಕ ಯಾರೆಲ್ಲ ತನ್ನ ವಿರುದ್ಧ ಮಾತಾಡ್ತಾರೋ ಅವರೆಲ್ಲ ಯಡಿಯೂರಪ್ಪನವರ ವಿರುದ್ಧ ಅನ್ನೋ ಸಂದೇಶ ಕೊಡ್ಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ಮುಂದೆ ಅದು ಅವರೆಲ್ಲ ಲಿಂಗಾಯತ ಸಮುದಾಯದ ವಿರುದ್ಧ ಅನ್ನೋ ಸಂದೇಶ ಕೊಡುವಂತ ಪ್ರಯತ್ನಕ್ಕೂ ಕೈ ಹಾಕಬಹುದು. ಅಲ್ಲಿಗೆ ವಿಜಯೇಂದ್ರ ಕೂಡ ಈ ಎಲ್ಲ ಸವಾಲುಗಳನ್ನ ಎದುರಿಸಲಿಕ್ಕೆ ರೆಡಿ ಆಗಿದ್ದಾರೆ.
ಒಂದು ವೇಳೆ ಈಗ RCB ಅಂತ ಏನು ಸ್ಟಾರ್ಟ್ ಮಾಡ್ಲಿಕ್ಕೆ ಹೊರಟಿದಾರಲ್ಲ, ಅದ್ರಲ್ಲಿ ಏನಾದ್ರೂ ಯತ್ನಾಳ್ ಅವ್ರು ಅಪ್ಪಿ ತಪ್ಪಿ ಕಾಣಿಸ್ಕೊಂಡ್ರೆ, ಈಗಾಗಲೇ ಅವರು ಒಂದು ರಿಪೋರ್ಟ್ ಕಳಿಸಿದ್ದಾರೆ ಯತ್ನಾಳ್ ಈ ರೀತಿ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ ಅಂತ ಹೇಳಿ. ಅಪ್ಪಿ ತಪ್ಪಿ ಎಲ್ಲಾದ್ರೂ ಒಂದ್ ಕಡೆ ಒಂದು ಸಣ್ಣ ಕುರುಹು ಸಿಕ್ಕಿದ್ರು ಕೂಡ ಅವರಿಗೆ ಹೀಗೆ ಅವರು ಅವರು ಒಟ್ಟಾಗಿದ್ದಾರೆ ಅನ್ನೋದನ್ನ ಸಾಕ್ಷ್ಯವಾಗಿ ಮುಂದಿಡ್ಲಿಕ್ಕೆ ಆಗ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಲೇಬೇಕು ಅಂತ ಪಟ್ಟಿಟ್ಕೊಂಡು ನಿಲ್ತಾರೆ. ಏನಾದ್ರೂ ಆಗ್ಬೋದು. ನಾನು ನಿಮಗೆ ಇಬ್ರದ್ದು ಕೂಡ ಸ್ಟ್ರೆಂತ್ ಏನು ಅಂತ ಹೇಳ್ಬಿಡ್ತೀನಿ, ನಿಮಗೆ ಗೊತ್ತಾಗ್ಬಿಡುತ್ತೆ. ನೋಡಿ, ವಿಜಯೇಂದ್ರ ಅವ್ರ ಸ್ಟ್ರೆಂತ್ ಏನು? ಈಗ BJP ರಾಜ್ಯಾಧ್ಯಕ್ಷರಾಗಿದ್ದಾರೆ ಅವರು, ಅದೇ ಅವರ ಸ್ಟ್ರೆಂತ್. ಯತ್ನಾಳ್ ಅವ್ರ ಸ್ಟ್ರೆಂತ್ ಏನು? ಆ ರಾಜ್ಯಾಧ್ಯಕ್ಷರ ವಿರುದ್ಧವೇ ತೊಡೆ ತಟ್ಟಿ ಲೀಡ್ ಮಾಡ್ತಾ ಇದ್ದಾರೆ ಟೀಮ್ನ. ಯಾರ್ಯಾರು ರೆಬಲ್ಸ್ ಇದ್ದಾರೆ, ಯಾರ್ಯಾರು ಅಸಮಾಧಾನಿತರಿದ್ದಾರೆ, ಅವ್ರನ್ನೆಲ್ಲ ಲೀಡ್ ಮಾಡ್ತಾ ಇದ್ದಾರೆ ಯಾರು? ಯತ್ನಾಳ್ ಅನ್ನೋದು. ಹಾಗೆ ಯತ್ನಾಳ್ ಅವರ ಮತ್ತೊಂದು ಸ್ಟ್ರೆಂತ್ ಏನು? ಪಂಚಮಸಾಲಿ ಸಮುದಾಯ, ಹಿಂದುತ್ವ, ಅದನ್ನು ಮೊನ್ನೆ ಅವ್ರು ಹೇಳ್ಕೊಂಡಿದ್ದಾರೆ ಕೂಡ. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ ಸಹಜವಾಗಿ ಯತ್ನಾಳ್ ಅವರ ಶಕ್ತಿ ಪಂಚಮಸಾಲಿ ಹಾಗೂ ಹಿಂದುತ್ವ ಆದ್ರೆ, ಈ ಕಡೆ ವಿಜಯೇಂದ್ರ ಅವರ ಶಕ್ತಿ ಲಿಂಗಾಯತ ಸಮುದಾಯ ಹಾಗೂ ಯಡಿಯೂರಪ್ಪನವರು. ಆ ಶಕ್ತಿಯನ್ನು ಮುಂದಿಟ್ಕೊಂಡೇ ಅವರು ಈಗ ಎಲ್ಲ ಹೋರಾಟಕ್ಕೂ ಮುಂದಾಗಿರುವಂಥದ್ದು ಅಂತ. ಹಾಗೆ ಯತ್ನಾಳ್ ಅವರಿಗೆ RSS ಬೆಂಬಲ ಇದೆ, ವಿಜಯೇಂದ್ರ ಅವರಿಗೆ JP Nadda ರಾಷ್ಟ್ರೀಯ BJP ಘಟಕದ ಸ್ಟ್ರೆಂತ್ ಇದೆ. ಅಂದರೆ ನಾನು ಏನೆಲ್ಲ ಶಕ್ತಿ ಇದೆ ಅವರ ಬೆನ್ನ ಹಿಂದೆ ಅನ್ನೋದನ್ನ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಸೊ ಹೀಗಾಗಿ ಸಹಜವಾಗಿ ಇದು ಮದಗಜಗಳ ಯುದ್ಧವೇ ಆಗುತ್ತೆ. ಆದರೆ ಅಂತಿಮವಾಗಿ ಯತ್ನಾಳ್ ಅವರು ಅಂದುಕೊಂಡಂತೆ ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಪಟ್ಟದಿಂದ ಕೆಳಗಿಳಿಸುವವರೆಗೆ ಅವರ ಹೋರಾಟ ಮುಂದುವರಿಯುತ್ತಾ, ಅದರಲ್ಲಿ ಸಕ್ಸೀಡ್ ಆಗ್ತಾರಾ? ಒಂದು ಪ್ರಶ್ನೆ. ಇನ್ನೊಂದು ಕಡೆ ವಿಜಯೇಂದ್ರ ಅವರು ಅಂದುಕೊಂಡಂತೆ ಯತ್ನಾಳ್ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿಸುವಲ್ಲಿ ಅವರು ಯಶಸ್ವಿ ಆಗ್ತಾರಾ? ಅದು ಮತ್ತೊಂದು ಪ್ರಶ್ನೆ. ಬಹುಶಃ ಈ ಪ್ರಶ್ನೆಗಳಿಗೆ ಆ ಹೋರಾಟ, ಅದರ ರಿಸಲ್ಟ್ ಉತ್ತರ ಕೊಡುತ್ತೆ. ನಿಮ್ಮ ಪ್ರಕಾರ ಯಾರು ಗೆಲ್ಲಬಹುದು? ವಿಜಯೇಂದ್ರ ಗೆಲ್ತಾರ, ಯತ್ನಾಳ್ ಗೆಲ್ತಾರ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.